Hi friends, welcome to my channel. Friends, ಈ ದಿನ ನಾವು ಬಾದುಷ ಮಾಡೋದ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ. ನಾನು ಊಟದ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಮುಕ್ಕಾಲು ಮುಕ್ಕಾಲ್ದಂಗೆ ಎರಡು ಫುಲ್ಲು ಎರಡು ತೊಗೊಂಡಿದ್ದೀನಿ, ಎರಡು ಜೊತೆಗೆ ಇನ್ನರ್ಧ ಎರಡೂವರೆ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಬೇಕಿಂಗ್ ಪೌಡ್ರು, ಸ್ವಲ್ಪ ಕಾಲು ಸ್ಪೂನ್ ಬೇಕಿಂಗ್ ಪೌಡ್ರು, ಕಾಲು ಸ್ಪೂನು ಸೋಡಾ ತೊಗೊಂಡಿದ್ದೀನಿ. ಈಗ ನಾನು ಅದಕ್ಕೆ ಸ್ವಲ್ಪ ಮೊಸರು ಕೂಡ ಹಾಕತ್ತಿದ್ದೀನಿ ನೋಡಿ, ಒಂದು ಚಿಕ್ಕ ಲೋಟದಲ್ಲಿ ಮೊಸರು. ಈಗ ತುಪ್ಪ, ನಂದಿನಿ ತುಪ್ಪನೂ ಕಾಯಿಸಿಟ್ಟಿದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಜಾಸ್ತಿ ಕಾಯಿಸೋ ಹಾಗಿಲ್ಲ, ಸ್ವಲ್ಪ ಬೆಚ್ಚ ಮಾಡ್ಕೊಂಡು ಸಾಕು. ಎಲ್ಲ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ತುಂಬ ನೀಟಾಗಿ ಬರ್ ಬರುತ್ತೆ. ಎಲ್ಲ ನೀಟಾಗಿ ಒಂದು ಕಡೆಯಿಂದ ನೀರು ಹಾಕ್ತಾನೆ, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೀರು ಹಾಕೊಳ್ಳೋದು. ನಾವು ಹೊರಗಡೆ ಬೇಕ್ರಿಲೆಲ್ಲ ಅಲ್ಲಿ ಇಲ್ಲಿ ತಿನ್ನೋ ಬದಲು ಈ ರೀತಿ ಮನೇಲಿ ಮಕ್ಕಳು ಮಾಡ್ಕೊ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವು ಎಲ್ಲ ಕಲಿಸ್ಬೇಕು. ಬೇಕ್ರಿಲಿ ಅಲ್ಲಿ ಇಲ್ಲಿ ನಾವು ಕಟ್ ಮಾಡೋ ತಿನ್ನೋ ಬದಲು ತಗೊಬಂದು ಈ ರೀತಿ ಮನೇಲೇ ಮಾಡಿಕೊಂಡು ಆರಾಮಾಗಿ ಮಕ್ಕಳಿಗೆಲ್ಲ ಕೊಡ್ಬೋದು. ನಾವು ಒಂದು ಕೆ ಜಿನೇ ಎಷ್ಟು ಎಂಟುನೂರಿಂದ ಸ ಏಳ್ನೂರು ಎಂಟುನೂರು ಮೇಲಿರುತ್ತೆ ಬಾದುಷ. ನಾವು ನೋಡಿ ಮನೇಲಿ ಈ ರೀತಿ ಸಾಫ್ಟಾಗಿ ಮಾಡ್ಕೊಂಡು ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು. ನಾವು ರಜಕ್ಕೆ ಊರಿಗೆ ಹೋಯ್ದ್ವಲ್ಲ, ಅಲ್ಲೇ ಮಕ್ಳಿಗೋಸ್ಕರ ಯುಗಾದಿ ಹಬ್ಬಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಹಾಗಾಗಿ ನೋಡಿ ಎಲ್ಲ ನೀಟಾಗಿ ಎಲ್ಲನೂ ಚೆನ್ನಾಗಿ ಎಲ್ಲನೂ ನಾದಬೇಕು ಹಿಟ್ಟನ್ನು. ಎಷ್ಟು ನೋಡಿ ಸಾಫ್ಟಾಗಿ ಬರುತ್ತೆ ನೋಡಿ, ಎಲ್ಲ ಸಾಫ್ಟಾಗಿ ಆಯಿತು. ಈಗ ಅದಕ್ಕೊಂದು ಸೈಡಿಗೆ ಸ್ವಲ್ಪ ಅದು ಅಳ್ಳಬೇಕಲ್ಲ, ಅದಕ್ಕೆ ಸ್ವಲ್ಪ ಅಗ್ಗಬೇಕು. ಹಾಗಾಗಿ ಇದನ್ನು ಈ ರೀತಿ ಎಲ್ಲನೂ ನೀಟಾಗಿ ಕಲಸಿ ಒಂದು ಟೂ ಅವರ್ಸ್ ಬಿಡಬೇಕು. ಈಗ ಸಪ್ರೇಟಾಗಿ ಸೈಡಲ್ಲಿ ನಾವು ಒಂದು ಬೌಲ್ಗೆ ನಾನು ನೋಡಿ ಒಂದುವರೆ ಬೌಲ್ ತೊಗೊಂಡಿದ್ದೀನಿ. ಯಾಕೆಂದರೆ ಎರಡೂವರೆ ಬೌಲು ಗೋ ಮೈದಾ ಹಿಟ್ಟು ಹಾಕಿರೋದ್ರಿಂದ ಒಂದುವರೆ ಬೌಲು ಸಕ್ಕರೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು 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 ಕಾಲು ಹಾಕಿದ್ರೆ ಸಾಕು. ಬಾಕ್ಸಲ್ಲಿ, ಊಟದ ಬಾಕ್ಸಲ್ಲಿ ಸಕ್ಕರೆ ತಗೊಂಡಲ್ಲ ಅದರಲ್ಲೇ. ಈಗ ನಾನು ಅದಕ್ಕೆ ಏಲಕ್ಕಿ ಪುಡಿ ಕೂಡ ಹಾಕಿದ್ದೀನಿ, ಅದು ಬೇಯ್ತಲ್ಲಿ ಸೈಡಲ್ಲಿ. ಈಗ ನಾನು ಅದಕ್ಕೆ ನೋಡಿ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಮಾಡಿ ಇಟ್ಟಿದ್ದೀನಿ. ಈಗೆಲ್ಲನೂ ಬೇಯಿಸಬೇಕು. ಬೇಯಿಸ್ಕೊಳ್ಳೋಣ ಒಂದೊಂದಾಗಿ, ಒಟ್ಟಿಗೆ ಸ್ವಲ್ಪ ಹಾಕಿ ನೋಡಿ ಎಲ್ಲನೂ ಮಾಡಿ ಇಟ್ಕೊಂಡ್ರೆ ಬೇಯಿಸೋಕ್ಕೆ ಸುಲಭ ಆಗುತ್ತೆ.
ತುಂಬ ನೀಟಾಗಿ ಬರುತ್ತೆ ಚೆನ್ನಾಗಿ. ನೋಡಿ, ಈ ರೀತಿ ಮಾಡಿ ಇಟ್ಕೋಬೇಕು. ನೋಡಿ, ಎಲ್ಲನೂ ಮಾಡಿಟ್ಟಿದ್ದೀನಿ. ನೀವು ಕೂಡ ಇದೇ ರೀತಿ ಮನೇಲಿ ಕಡಿಮೆ ರೇ ನೀವು ಚಿಕ್ಕ ಸ್ವಲ್ಪನೇ ಹಾಕೋಬೋದು. ಒಂದು ಚಿಕ್ಕ ಬೌಲಲ್ಲಿ ಹಾಕೊಂಡು ಕೂಡ ಮೊದಲು ಮಾಡಿ ಸ್ವಲ್ಪ ನೋಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಮಾಡ್ಬೋದು. ಇದು ನಾನು ಎರಡನೇ ಸಲ ಮಾಡ್ತಿರೋದು. ಮೊದಲೊಂದು ಸಲ ಮಾಡಿದ್ದೀನಿ, ಹಿಂದೆ ಅಪ್ಲೋಡ್ ಮಾಡಿದ್ದೀನಿ ಈ ವಿಡಿಯೋನ ಬಾದುಷದ. ನೋಡಿ, ಇವಾಗ ನಾನು ಇನ್ನೂ ಸ್ವಲ್ಪ ಮಾಡಿ ಇಡ್ತಾಯಿದ್ದೀನಿ ನೋಡಿ. ಈ ಥರ ಕೈನಲ್ಲಿ ಪ್ರೆಸ್ ಮಾಡಿ ಸುತ್ತ ಒಂದು ರೌಂಡ್ ತಿರುಗಿಸಿದ್ರೆ ಬರುತ್ತೆ. ಊರಲ್ಲಿ ಎಲ್ಲ ಸೇರ್ಕೊಂಡು ಮಾಡಿರೋದು ನಾವು, ಮಕ್ಕಳು ನಾವೆಲ್ಲ. ನೋಡಿ, ಈಗೆಲ್ಲನೂ ಕಾಯ ಕಾಯಿ ಆಯಿಲ್ ಹಾಕಿದ್ದೀನಿ ನೋಡಿ, ಎಣ್ಣೆನ ಎಲ್ಲ ಬೇಯಲಿ ನೋಡಿ, ಬ್ರೌನ್ ಕಲರ್ ಬಂದಿದೆ. ಈ ರೀತಿ ಎಲ್ಲನೂ ಪಕ್ಕದಲ್ಲಿ ಸಕ್ಕರೆ ಪಾಕ ಮಾಡಿದ್ವಲ್ಲ ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಸಕ್ಕರೆ ಪಾಕ ಸ್ವಲ್ಪ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಚೆನ್ನಾಗಿ ಒಳಗಡೆ ಅದಕ್ಕೆ ನೆನಿಬೇಕು. ಯಾಕಂದರೆ ಒಳಗಡೆ ಎಲ್ಲ ಸಿ ಹೋಗ್ಬೇಕಲ್ಲ, ಹಾಗಾಗಿ ಸಕ್ಕರೆ ಹೀರ್ಕೋಬೇಕು. ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಎಲ್ಲನೂ ಈ ರೀತಿ ಎಲ್ಲ ಬ್ರೌನ್ ಕಲರ್ ಬಂದಿದೆ, ಸ್ವಲ್ಪ ಗೋಲ್ಡನ್ ಕಲರು. ಮಕ್ಕಳೆಲ್ಲ ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ಈಗ ರಜೆ ಬೇರೆ ಇದೆಯಲ್ಲ, ಈ ರೀತಿ ಮಾಡಿಕೊಡಿ ಮಕ್ಕಳಿಗೆ. ನೋಡಿ, ಜಾಸ್ತಿ ಆಯಿಲ್ ಹಾಕಿ ಈ ಥರ ಒಟ್ಟೊಟ್ಟಿಗೆ ಹಾಕಿದ್ರಾಗುತ್ತೆ. ನಾಲ್ಕು ನಾಲ್ಕು ಮೂರು ಮೂರು, ಕಡಿಮೆ ಮಾಡಿದಾಗ ಮೂರು ಮೂರು ನಾಲ್ಕು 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 ಹಾಕಿದ್ರು ಐದು ಐದು ಹಾಕಿದ್ರು ಆಗುತ್ತೆ. ನಾಲ್ಕು ಐದು ಹತ್ತು ಹಿಂಗೆ ಹಾಕಿದ್ರು ಆಗುತ್ತೆ. ನಾನು ಜಾಸ್ತಿ ಹಾಕಿದ್ದೀನಿ.
ನೋಡಿ, ಚೆನ್ನಾಗಿ ಬೇಯ್ತಾಯಿದೆ. ಈಗೆಲ್ಲ ಬೆಂದಾಗಿ ಸಕ್ಕರೆ ಪಾಕ ಒಳಗಡೆ ಹಾಕಿದ್ದೀನಿ ನೋಡಿ. ವಾವ್, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ ನೋಡಿ ಫ್ರೆಂಡ್ಸ್. ಕಡಿಮೆ ದುಡ್ಡಲ್ಲಿ ನೀವು ಕೂಡ ಇದೇ ರೀತಿ ಮನೇಲಿ ಮಾಡಿ ತಿನ್ಬೋದು, ಮಕ್ಳಿಗೂ ಮಾಡಿಕೊಡ್ಬೋದು, ಇಷ್ಟಪಡ್ತಾರೆ. ಹೊರಗಡೆ ದುಡ್ಡು ಕೊಟ್ಟು ತಿನ್ನೋ ಬದಲು ಈ ರೀತಿ ಮಾಡಿ ಮನೇಲಿ ನೋಡಿ. ಇಲ್ಲಾಂದರೆ ನೀವು ನೈಟು ನೆನೆಯೋಕೆ ಇಟ್ಬಿಟ್ಟು ಬೆಳಿಗ್ಗೆ ಅದನ್ನು ನಾವು ತಿಂದರೂ ಕೂಡ ಆಗುತ್ತೆ ನೋಡಿ. ಎಲ್ಲ ತುಂಬ ಆಗಿತ್ತು ನಾವು ಮಾಡಿದ್ದು. ಮಕ್ಕಳೆಲ್ಲ ಊರಿಗೆಲ್ಲ ಮನೆ ಜನಕ್ಕೆಲ್ಲ ಬೇಕಲ್ಲ ಅಂತ ಒಂದು ಎಂಟು ಹತ್ತು ಜನ ಇದ್ವಲ್ಲ, ಹಾಗಾಗಿ ಜಾಸ್ತಿ ಮಾಡಿದ್ದು ನೋಡಿ. ಕಲ್ಲರು ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಏಕೆಂದರೆ ಬರೀ ಮೂರು ನಾಲ್ಕು ವಸ್ತು ಅಷ್ಟೇ. ಮೈದಾ, ಸಕ್ಕರೆ, ಏಲಕ್ಕಿ ಕಾಯಿ, ತುಪ್ಪ ಮತ್ತು ಸಕ್ಕರೆಯಿಂದ ಹಾಕಿ ಮಾಡ್ಬೋದು. ನಾನು ಗೋಡಂಬಿನ ಬಾದಾಮಿನ ಕಟ್ ಮಾಡಿ ಇದಕ್ಕೆ ಹಾಕಬೇಕಾಗಿತ್ತು, ಜಾಸ್ತಿ ಇತ್ತಲ್ಲ ಅಂತ ನಾನೇನು ಹಾಕಿಲ್ಲ. ಹಾಗಾಗಿ ನೀವು ಬೇಕಾದರೆ ಅದನ್ನು ಬಾದಾಮಿನ ಕಟ್ ಮಾಡಿ ಹಾಕೊಳ್ಳಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.